ಡೇ 23 ಏನೊಂದು ಡಿಸ್ಕಷನ್ ಗ್ರೂಪ್ ಮೇಲ್ಗಡೆ ನೋಡ್ತಾ ಇದ್ದೀರಲ್ವ? ಸೊ ಡಿಸ್ಕಷನ್ ಗ್ರೂಪಲ್ಲಿ ನಾವೇನು ಡಿಸ್ಕಸ್ ಮಾಡೋಣ ಅಥವಾ ಯಾವ ಟಾಪಿಕ್ಗಳ ಬಗ್ಗೆ ನಾವು ಮಾತಾಡಬೇಕು ಅಂದ್ಬಿಟ್ಟು ಹೇಳಿದ್ದೆ. ಸೊ ಇದು ನಮ್ಮದೇ ಡಿಸ್ಕಷನ್ ಗ್ರೂಪು. ಸೊ ಪ್ರತಿದಿನ ಏನು ಈವ್ನಿಂಗ್ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದೆ, ಕೆಲವು ಅಪ್ಡೇಟ್ ಮಾಡಿದ್ದೀನಿ, ಜಾಸ್ತಿ ಅಪ್ಡೇಟ್ಸ್ಗಳು ಇರಲಿಲ್ಲ ಇವತ್ತು. ಪ್ರತಿ ಸಲ ಇದು ಮಾಡಿದಾಗ ಮತ್ತು ನೋಡಿ, ಮೊಬೈಲ್ ಸಂಬಂಧಪಟ್ಟಂಗೆ ಯಾವುದಕ್ಕೆ ಸಂಬಂಧಪಟ್ಟಂಗೆ ಮೆಸೇಜ್ಗಳು ಬಂದಾಗ ಈ ರೀತಿ. ಆ್ಯಂಡ್ ಪಬ್ಲಿಕ್ ಗ್ರೂಪಲ್ಲಿ ನೀವು ಶೇರ್ ಮಾಡ್ತಿರೋದ್ರಿಂದ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಎಷ್ಟೊಂದು ಜನ ಇರ್ತಾರೆ, ನೀವು ತಲೆ ಕೆಡಿಸ್ಕೋತಾ ಇಲ್ಲ, ಸೊ ನಿಮಗೇನು ಪ್ರಾಬ್ಲಮ್ ಇಲ್ಲ ಅಂತ, ಹಾಗಾಗಿ ಯೂಸ್ ಮಾಡ್ತಿದ್ದೀನಿ ಈ ಡೀಟೇಲ್ಸ್ಗಳನ್ನ. ಆಯಿತಾ? ಒಂದು ಹೆಸರಲ್ಲಿ ಕೊಟ್ಟಿದ್ದಾರೆ ವೈರಾಜ್, ನಾನು ಡಿಸ್ಕಸ್ ಮಾಡಿದೆ, ಮತ್ತು ಒಂದು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. Lucky and lucky neutral number ಗೊತ್ತಾಗಿಲ್ಲ, king number 7 8 combination. So ಯಾರ್ಯಾರು ಕಲ್ತಿದ್ದೀರಾ, ಯಾರ್ಯಾರಿಗೆ ಐಡಿಯಾ ಇದೆ, 7ನೇ ನಂಬರ್ ಏನು ಮಾಡುತ್ತೆ, 8ನೇ ನಂಬರ್ ಏನು ಮಾಡುತ್ತೆ, ರೇಟಿಂಗ್ ವೈಸ್ ಅಂತ ಒಳ್ಳೇದಾ ಇದು, ಇದು ದುಡ್ಡು ಕೊಡುತ್ತಾ, ಇದು ದುಡ್ಡು ಕೊಡುತ್ತಾ, ಮತ್ತು ಪುನಃ 3ನ್ನು ಉಪಯೋಗಿಸ್ತಾ ಇರೋದು 7 ಇರಬೇಕಾದ್ರೆ, ಇಷ್ಟನ್ನು ನೀವು ನೆನ್ಪಿಟ್ಕೋಬೇಕು. ಆ್ಯಂಡ್ ಇಲ್ಲಿ ಈ ಗ್ರೂಪಲ್ಲಿ ಈಗ ನಾನು ಸಡನ್ನಾಗಿ ಪುನಃ ಪ್ರಿಡಿಕ್ಷನ್ ಕೂಡ ಸ್ಟಾರ್ಟ್ ಮಾಡಿದ್ರೆ ಎಲ್ಲರದು ಪುನಃ ಒಂದು ಸ್ಟಾರ್ಟ್ ಆಗುತ್ತೆ, ಅದು ಕಂಟಿನ್ಯೂಸ್ ಆಗಿ ಫುಲ್ ಫಾಲೋ ಮಾಡಲ್ಲ, ಏನೂ ಇಲ್ಲ ಆ ಥರ. ಬಟ್ ಅಂದ್ರೂ ಪ್ರಾಮಿಸ್ ಬಂದು ಪ್ರಾಮಿಸು, ಕರೆಕ್ಷನ್ಸ್ ಏನಾರು ಅವಶ್ಯಕತೆ ಇದ್ದರೆ ಹೇಳ್ತೀನಿ ಅಂತ ಹೇಳಿದ್ದೆ. ಆಯಿತಾ? ಲಕ್ಕಿ ನಂಬರ್ ಕ್ಯಾಲ್ಕುಲೇಟ್ ಮಾಡೋದು ಸಾಫ್ಟ್ವೇರ್ ಏನಿದ್ರು ಸಾಫ್ಟ್ವೇರ್ ಕೆಲಸ ಮಾಡ್ತಿಲ್ಲ ಆ್ಯಸ್ ಆಫ್ 23, 23ನೇ ತಾರೀಕು ವರ್ಕ್ ಮಾಡ್ತಿಲ್ಲ. ಮತ್ತು ಪ್ರತಿದಿನ ಎಂಡಿಂಗಲ್ಲಿ ಅದೊಂದು ವಿಡಿಯೋ ಮಾಡ್ತೀನಿ, ಡಿಸ್ಕಷನ್ಸ್ ಏನಾಗಿತ್ತು ಇವತ್ತು ಅಂತ, ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಗೊತ್ತಾಗೋದು ಇದಾಗಲಿ ಅಂತ. ಡೇಟ್ ಆಫ್ ಬರ್ತ್ ತೊಗೊಂಡಿದ್ದಾರೆ, ಕ್ಯಾಲ್ಕುಲೇಷನ್ ಸರಿ ಇದೆಯಾ ಫಸ್ಟು ನೋಡೋಣ. 7ನೇ ತಾರೀಕು ಸರಿ ಇದೆ, 7 4 6 ಇಲ್ಲೇ ಅಲ್ವಾ, 6 4 10 ಪ್ಲಸ್ 17 17 1 ಪ್ಲಸ್ 7 8, 17ರಿಂದ 8 ಬರ್ತಾ ಇದೆ. ಇದು ನೆನಪಿರಬೇಕು. ಯಾವತ್ತೂ ಕೂಡ ನೀವು ಇದೇ ಥರ ತಗೊಳ್ಳಿ. ಆದಮೇಲೆ ಚಾರ್ಟ್ ಬರೀಬೇಕಾದ್ರೆ ಸರಿ ಬರ್ತಿದ್ದಾರಾ ಅಂದರೆ 7 ಬರ್ತಿದ್ದಾರೆ, 4 ಬರ್ತಿದ್ದಾರೆ, 2 2 ಬರ್ತಿದ್ದಾರೆ, 8 ಬರ್ತಿದ್ದಾರೆ, ಓಕೆ. ವೇದಿಕಲ್ಲಿ ಬಂದು 7 4 2 2 ಲಾಸ್ಟಲ್ಲಿ. ಸೊ ಬರೆಯೋದು. ಸೊ ಈಗ ಯಾರಿದು ಕಳಿಸಿದ್ದಾರೆ ಇವ್ರಿಗೆ ಅವ್ರದ್ದೇ ರೀತೀಲಿ ಇದು ಏನು ಗ್ರಿಡ್ ಆಗಲಿ ಇನ್ನೊಂದಾಗಲಿ ಬರೆಯೋದಾಗಲಿ ಗೊತ್ತಾಯಿತು. ಅಟ್ಲೀಸ್ಟ್ ಇಷ್ಟಾರು ಕೆಲಸ ಆಯಿತು. ಇಷ್ಟೋ ಜನದಲ್ಲಿ ಒಬ್ಬರಿಗಾದರೂ ಇಷ್ಟು ಬರೆಯೋದು ಕಲ್ತ್ರಿ. ಪ್ರಿಡಿಕ್ಷನ್ಸ್ ಯಾವ ಥರ ಮುಂದೆ ಕ್ಲಾಸಸ್ಸಲ್ಲಿ ಅಂದರೆ ಮುಂದೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಪ್ರಿಡಿಕ್ಷನ್ಸು ಕಲೀರಿ, ಎಲ್ಲೂ ಮಿಸ್ ಆಗಲ್ಲ. ರೆಮಿಡೀಸಲ್ಲಿ ಪರಿಹಾರ ಕೊಡಬೇಕಾದ್ರೆ ಏನೇನು ನೋಡ್ಬೇಕು ಅಲ್ಲೇ ಮಿಸ್ ಆಗೋದು, ಅಲ್ಲೇ ಕ್ಲಾಸ್ ಅವಶ್ಯಕತೆ ಇರೋದು, ಅದು ಕಂಪ್ಲೀಟ್ ಕ್ಲಾಸೇ ಅದು. ಅದು ಈ ಥರ ಪಬ್ಲಿಕ್ ಮಾಡಲ್ಲ ಅದು, ಆಯಿತಾ? ಆ ಟೈಮಲ್ಲಿ ನೋಡೋಣ ಅದು ಯಾರಿಗಿಷ್ಟ ಇದೆ ಏನಂತ, ಅದು ನಿಮಗೆ ಬಿಟ್ಟಿದ್ದು. ಇದ್ರ ಕೆಳಗಡೆ ಒಂದು ನಂಬರ್ ಕೊಟ್ಟಿದ್ದೀರಾ, ಸೊ 0000 ಇತ್ತು, ಯೂಸ್ ಮಾಡೋಕ್ಕೆ ಬಿಡಲ್ಲ ನಾನು. 4 ಇದ್ದರೆ ಬಿಡಲ್ಲ. 115 ಅಂತ ಹೇಳ್ಕೊಳ್ಳೋ ಕಾಂಬಿನೇಷನ್ ಏನು ಅವಶ್ಯ ಅಂದರೆ 15 ಸಮಸ್ಯೆ ಇಲ್ಲ, ಬಟ್ ಅಂತ ಹೇಳ್ಕೊಳ್ಳೋದಲ್ಲ. ಟೋಟಲ್ ಏನು ಬರ್ತಾ ಇದೆ ನೋಡಿದ್ರೆ ಅವಶ್ಯಕತೆ ಇಲ್ಲ. ಚೆನ್ನಾಗಿರೋ ನಂಬರ್ ಉಪಯೋಗಿಸ್ಬೋದು, ಚೆನ್ನಾಗಿರೋ ನಂಬರ್ ಉಪಯೋಗಿಸಿ. ಇದು ರಾಂಗು. ಇದು ಜೊತೆಯಲ್ಲಿ ನಿಮಗೆ ಡೇಟ್ ಆಫ್ ಬರ್ತಿಲ್ಲ ಅಂತ ಹೇಳಿದ್ರಿ. ಡೇಟ್ ಆಫ್ ಬರ್ತಿಲ್ಲ ಅಂತಂದರೆ ನೀವು ಒಂದೇ ಆಪ್ಷನ್ ಸಿಗೋದು, ಹೇಳಿದ್ದೀನಿ ಏನಕ್ಕೆ ಅಂತ, ಅದನ್ನು ನೆನ್ಪಿಟ್ಕೊಳ್ಳಿ.
ಆಯಿತಾ? ಸೊ ಇವ್ರದ್ದು ಪ್ರಾಬ್ಲಮ್ ಇದಾಯಿತು. ಬೇರೆ ಯಾರೂ ಏನೂ ಕ್ವಶನ್ಸ್ಗಳು ಕೇಳಿಲ್ಲ. ಆ ನೇಮ್ ಸರಿ ಇದೆಯಾ ಅಂತ. ಆಯಿತಾ? 7ನೇ ನಂಬರ್ ಇದ್ದು 3ನೇ ನಂಬರ್ಗೆ ನೇಮ್ ಸೆಟ್ ಮಾಡೋದು ಅಂತ ಒಳ್ಳೆಯ ಹೆಸರಲ್ಲ. ಐಡಿಯಾ ಇತ್ತ ಎಲ್ಲ ಗೊತ್ತಿಲ್ಲ. 2022 ಏಪ್ರಿಲ್ ಬಾರ್ನ್ ಇದು. ಸೊ ನೇಮ್ ಆಲ್ರೆಡಿ ಫೈನಲ್ ಆಗಿರುತ್ತಿದ್ದು. ಅದಾದಮೇಲೆ ನೇಮ್ ಒಳಗಡೆ ನಂಬರ್ಸ್ಗಳು ನೋಡಿ, 6 1 1 2 1 1, ಟೋಟಲ್ 12/3. ಮೂರನೇ ನಂಬರ್ ಟೋಟಲ್ಲು 6ನೇ ನಂಬರಿಂದ ಸ್ಟಾರ್ಟ್ ಆಗ್ತಾಯಿದೆ. ಅಕ್ಷರ ಸ್ಟಾರ್ಟ್ ಆಗೋದು ಲಕ್ಕಿ ನಂಬರ್ ಮೇಲೆ ಮಾತ್ರನಾ? ಲಕ್ಕಿ ನಂಬರ್ ಇತ್ತು, ಆ ಲಕ್ಕಿ ನಂಬರ್ನ ಉಪಯೋಗಿಸಿದ್ವಿ ಅಂತನಾ, ಅಥವಾ ಟೋಟಲ್ಗೂ ಕೂಡ ಇದಕ್ಕೂ ಸಂಬಂಧ ಇರುತ್ತಾ? ಇರುತ್ತೆ, ಕನ್ಫ್ಯೂಷನ್ಸ್ ಇರುತ್ತೆ. 3 7 ಕಾಂಬಿನೇಷನ್ ಚೆನ್ನಾಗಿ ಹೋಗಬಹುದು. ಬಟ್ ಎಲ್ಲೋ ಒಂದು ಕಡೆ ಯಾವತ್ತೂ ನೆನ್ಪಿಟ್ಕೊಳ್ಳಿ, ಗುರುದು ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀನಿ, ಗುರು ನಂಬರ್, ಗುರುಗ್ರಹದ ಏನು 3ನೇ ನಂಬರ್ ಇದೆ, 8ನೇ ನಂಬರಿಗೆ 2 ನಂಬರ್ ಲಕ್ಕಿ ಇರೋದು, 3 ಮತ್ತು 5. ಈ ಕಾನ್ಸೆಪ್ಟ್ ನಾನು ಹೋಗ್ತೀನಿ ಅಂತಂದರೂ ಕೂಡ ಎಲ್ಲೋ ಒಂದು ಕಡೆ ಅದೃಷ್ಟ ಅಂತ ಏನು ಬರಬೇಕು ಅಲ್ಲಿ ಈ ನಂಬರ್ ಪ್ರಾಬ್ಲಮ್ ಕೊಡುತ್ತೆ. ಅಂದರೆ ವಿಳಂಬಗಳು ಜಾಸ್ತಿ ಇರುತ್ತೆ, ಅದೃಷ್ಟ ಕೂಡ ಮೊಟಕಾಗೋ ಚಾನ್ಸಸ್ ಇರುತ್ತೆ. ಸೊ ನಾನಾಗಿದ್ದರೆ ಈ ಒಂದು ಹೆಸರನ್ನು ನಾನು ಸಜೆಸ್ಟ್ ಮಾಡ್ತಿರ್ಲಿಲ್ಲ. ಮತ್ತು ವೈ ಅನ್ನೋ ಪದನೇ ಯಾಕೆ ಯೂಸ್ ಮಾಡಿದರೆ ನನಗೆ ಗೊತ್ತಿಲ್ಲ. ಆ್ಯಂಡ್ ಆಬ್ವಿಯಸ್ಲಿ ಯಾರೂ ಮಾತಾಡಲ್ಲ ಫೋನ್ ಮಾಡಿ, ನಾನು ಅಷ್ಟೊಂದು ಕೇಳೋಕ್ಕೆ ಹೋಗಿಲ್ಲ. ಏನಿಗೆ ನಾನು ಕೆಲವು ರೂಲ್ಸ್ಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ಪದೇ ಪದೇ, ಬಟ್ ಅಂದರೂ ಕೂಡ ಪಬ್ಲಿಕ್ಕಾಗಿ ಇಲ್ಲೇ ಕೇಳಿದ್ರೆ ಕಷ್ಟ. ಅದಾದಮೇಲೆ ಏನು ಮಾಡಿದ್ದೀರಾ ಪುನಃ ಮೆನ್ಷನ್ ಮಾಡಿದ್ರಲ್ಲಿ ಡೇಟ್ ಇಲ್ಲ ಇದು, ಮತ್ತು ನಿಮ್ಮದು ಹೆಸರು ಸಂಜೀವ ವಗೇರ ವಗೇರ ಎಲ್ಲ ಹಾಕಿದ್ದೀರಾ. ಪುನಃ ಏನು ಮಾಡಿದ್ದೀರಾ ಈಗ ನಿಮ್ಮ ಫುಲ್ ಹೆಸರನ್ನು ಸೇರಿಸಿ ಹಾಕಿ ಕೊಟ್ಟಿದ್ದೀರಲ್ಲ ಒಂದು ಕಡೆ. ಒಂದು ನಿಮಿಷ, ಯಾಕಂದರೆ ತಪ್ಪಲ್ಲ, ನೀವು ಮಾಡ್ತಾರೋ ತಪ್ಪು, ಡಿಸ್ಕಸ್ಸೇ ಮಾಡಿ ಫೋನ್ ಮಾಡಿ ಮಾತಾಡಿ ಆ ಥರ ಅಲ್ಲ, ಬಟ್ ಎಲ್ಲ ಒಂದು ಕಡೆ ಮಾಡಿದ್ರೆ ಸರಿನೂ ಅಲ್ಲ ಅದು. ಈಗ ನೋಡಿ ಇಲ್ಲಿ ಕೊಟ್ಟಿದ್ದೀರ. ನಾನು ಕೇಳೋದಿಷ್ಟೇ, ಇದೇ ಹೆಸರನ್ನು ನೀವೇ ಎಷ್ಟು ಸಲ ಕರೀತೀರ? ನಾನು ಹೆಸರದ್ದು ಹೇಳಿದೆ ಅಲ್ವಾ, ತುಂಬ ಜನ ಒಂದೇ ಹೆಸರುಗಳಿಡ್ತೀವಿ. ತುಂಬ ಜನ ಪ್ರಪಂಚದಲ್ಲಿ ಸಂಜೀವ್ ಅನ್ನೋರು ತುಂಬ ಜನ ಇದ್ದಾರೆ, ಸಂಜೀವ ಅನ್ನೋರು ತುಂಬ ಜನ ಇದ್ದಾರೆ, ಆಯಿತಾ? ಈಗ ದಿಲೀಪ ಅನ್ನೋದನ್ನ ದಿಲೀಪ್, ದಿಲೀಪ, ದೀಪ, ದೀಪಕ್, ದೀಪು, ಹೆಸರುಗಳನ್ನ ಚಿಕ್ಕದು ದೊಡ್ಡದು ಎಲ್ಲ ಥರ ಮಾಡ್ತಾ ಇರ್ತಾರೆ. ಇದು ನೆನ್ಪಿಟ್ಕೊಳ್ಳಿ. ಇದು ಈಗ ನಿಮಗೆ ನಾನು ಕೇಳೋದು, ಈ ಹೆಸರನ್ನೇ ನೀವು ಕೊಟ್ಟು ಟೋಟಲ್ ಮಾತ್ರ 51 ಚೆನ್ನಾಗಿತ್ತು ನಂಬರು, 51 ಉಪಯೋಗಿಸ್ಬಿಡ್ತೀನಿ, ತುಂಬ ಒಳ್ಳೆಯದು, ಎಲ್ಲದರಲ್ಲೂ ಯಶಸ್ಸು, ಏಳಿಗೆ, ಅದು ಇದು ವಗೇರ ವಗೇರ ಆಯಿತು, ಇದು ಕೊಡ್ತೀರಾ ಅಂತ ಆಯಿತು. ಎಷ್ಟು ಸಲ ಇದನ್ನು ಕರೀತಾರೆ? ನೀವೇ ಎಷ್ಟು ಸಲ ಕರೀತೀರಾ? ಪ್ರತಿ ಸಲ ಕರಿಬೇಕಾದ್ರೆ ಹೆಂಗೆ ಕರೀತೀರಾ? ಮತ್ತು ಪುನಃ ಹೇಳ್ತಾ ಇದ್ದೀನಿ ನೋಡಿ, SH ಮತ್ತು SU ಯಾವತ್ತೂ ಉಪಯೋಗಿಸ್ಬೇಡಿ.
ಯಾರದೇ ಹೆಸರಲ್ಲಿರಲಿ ಉಪಯೋಗಿಸ್ಬೇಡಿ. ಇದು ಅದರದೇ ರೀತಿಯಲ್ಲಿ ಅವರ ಕಿಂಗ್ ಆ್ಯಂಡ್ ಕ್ವೀನ್ ಮೇಲೆ ತುಂಬ ಬೇರೆ ಥರನೇ ಪ್ರಾಬ್ಲಮ್ಸ್ ಕೊಡುತ್ತೆ. ಅವಾಯ್ಡ್ ಮಾಡಿ, ಯಾವತ್ತೂ ಅಷ್ಟೇ ತಗೋಬೇಡಿ. ಇದು ಸಿರಾ ಇರೋ ಪದನ ಶಿರಾ ಅಂತ ಮಾಡೋದು ಉಪಯೋಗ ಇಲ್ಲ. SH ಪದನೇ ಉಪಯೋಗಿಸ್ಬೇಡಿ, ಆಯಿತಾ? ಈಗ ಈ ಹೆಸರನ್ನ ನೀವೇನೆ ಮಗುಗಿಟ್ರೆ ಎಷ್ಟು ಸಲ ಕರೀತೀರ? ಏನಂದರೆ ಈ ಗ್ರೂಪಲ್ಲಿ ನಾನು ಫೋಕಸ್ ಮಾಡಿರೋದು ಬರೀ ಕಲ್ಸೋಕೆ ಮಾತ್ರ. ಕಲೀರಿ, ನಿಮ್ಮ ಚಾನಲ್ಲು ಪಬ್ಲಿಕ್ ಚಾನಲ್ ಇದು, ಕಲೀರಿ. ಎಲ್ಲ ಇನ್ಫಾರ್ಮೇಷನ್, ಎಲ್ಲ ವೀಡಿಯೋಸ್ ಎಲ್ಲನೂ ಸಿಂಪಲ್ ಮಾಡಿ ಸ್ಟ್ರೇಟ್ ಫಾರ್ವರ್ಡ್ ಮಾಡಿ ಕೊಟ್ಟಿದ್ದೀನಿ. ಇದರಲ್ಲಿ ನನಗೆ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದು ಇನ್ನೊಂದು ಮಾಡೋದು ಅವಶ್ಯಕತೆ ಇತ್ತು ಅಂದರೆ ಇಲ್ಲಿ ಬಂದು ಕ್ವಶನ್ ಕೇಳ್ತೀನಿ ಅಪಾಯಿಂಟ್ಮೆಂಟ್ ಅಂತ ಅಂದ್ಬಿಟ್ಟು ನಿಮ್ಮನ್ನು ಸ್ಟಾಪ್ ಮಾಡ್ತಾಯಿದ್ದೆ ನಾನು. ಆದರೆ ಇಲ್ಲಿ ಆನ್ಸರ್ ಮಾಡಿದ್ದೀನಿ ಕೆಳಗಡೆ. ಅದಾದ ನಂತರ ಬೇರೆ ಯಾರು ಇದು ಮಾಡಿಲ್ಲ. ಈಗ ಯಾರೋ ಜಾಯ್ನ್ ಆಗಿದ್ದಾರೆ, ಒಬ್ಬರು ಶಿವಕುಮಾರ್ ಅಂತ ಯಾರೋ ಜಾಯ್ನ್ ಆಗಿದ್ದಾರೆ, ಆಯಿತಾ? ಸೊ ಹಾಗಾಗಿ ಏನು ಒಂದು ನಂದು ಪ್ರಾಮಿಸ್ ಇತ್ತು, ಅದರಲ್ಲಿ ಈಗ ಎರಡೇ ದಿನಕ್ಕೆ 27 ಜನ ಆಗಿದ್ದಾರಲ್ವ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ. ಇಷ್ಟು ಇವತ್ತೊಂದು ಇದು. ಅದರಲ್ಲಿ ಹೆಸರುದು ಏನು ಕೇಳ್ತೀರೋ ಹೆಸರು ಮಿಸ್ಟೇಕ್ ಇದೆ, ಹೆಸರು ಬೆಟರ್ ಹೆಸರುಗಳನ್ನ ನೋಡಿ ಇನ್ನೂ ಹೆಸರಿಟ್ಟಿಲ್ಲ ಅಂತಂದರೆ, ಇಲ್ಲ ನಾನು ಇದನ್ನೇ ಉಪಯೋಗಿಸ್ತೀನಿ ಸಮಸ್ಯೆ ಇಲ್ವಾ ಅಂದರೆ ನಿಮ್ಮ ಇಷ್ಟ, ಆಯಿತಾ? ಇದು ನಾನು ಫೋರ್ಸ್ ಮಾಡಲ್ಲ, ಬಟ್ ಇದನ್ನು ನೀವು ಚೆಕ್ ಮಾಡಬೇಕು, ಪದೇ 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 ಚೆಕ್ ಮಾಡಬೇಕು. ಆ್ಯಂಡ್ ಯಾರ್ಯಾರು ಸ್ಟೂಡೆಂಟ್ಸ್ಗಳಿದ್ದೀರಾ, ಯಾರ್ಯಾರು ಕಲ್ತಿರೋರು ಇದ್ದೀರಾ, ಬೇರೆ ಬೇರೆ ಕಡೆ ಕಲ್ತಿದ್ದೀರಾ, ಅಲ್ಲಿ ಆ ಥರ ಹೇಳ್ತಿರು ಈ ಥರ ಹೇಳ್ತಿರು, ಎಲ್ಲನೂ ಕಲ್ತಿದ್ದೀರಲ್ವ, ದಯವಿಟ್ಟು ನಿಮ್ಮ ಎಜುಕೇಷನ್ ಶೇರ್ ಮಾಡಿ, ಕಲ್ತಿರೋ ನಾಲೆಡ್ಜನ್ನ ಶೇರ್ ಮಾಡಿ, ಒಂದು ವ್ಯಕ್ತಿಗೆ ಹೆಲ್ಪ್ ಆಗಲಿ, ಆಯಿತಾ? ಸಜೆಷನ್ಸು, ಫೀಡ್ಬ್ಯಾಕ್ಸ್ಗಳು, ಡೌಟ್ಸ್ಗಳು ಏನಿದ್ರೂ ಕೂಡ ಇಲ್ಲಿ ಓಪನ್ ಆಗಿ ಶೂಟ್ ಮಾಡಿ, ಸುಮ್ಮನೆ ಐಡ್ಲಾಗಿ ಕೂರೋ ಥರ ಗ್ರೂಪ್ ಮಾಡ್ಕೋಬೇಡಿ, ಆಯಿತಾ? ಆಮೇಲೆ ಈಗಲೇ ಹೇಳ್ತಾ ಇದ್ದೀನಿ, ನನ್ನ ಪರ್ಸ್ನಲ್ ಅಂತ ಮೆನ್ಷನ್ ಮಾಡಿ ಕೂಡ ನೀವಿಲ್ಲಿ ಶೇರ್ ಮಾಡಿದ್ರೆ ನಾನು ಪಬ್ಲಿಕ್ಕಾಗಿ ಡಿಸ್ಕಸ್ ಮಾಡ್ತೀವಿ, ಇಲ್ಲೂ ಕೂಡ ಪಬ್ಲಿಕ್ ಗ್ರೂಪ್ ಅಲ್ವಾ. ಸೊ ಹಾಗಾಗಿ ಏನು ಮಾಡ್ತೀನಿ, ಇದನ್ನು ನಾನು ಅವಶ್ಯಕತೆ ಇದ್ದರೆ ವೀಡಿಯೋಸ್ ಮಾಡ್ತೀನಿ, ಇದರಿಂದ ವೀಡಿಯೋ ಮಾಡೋ ನಂಗೆ ಅವಶ್ಯಕತೆ ಇಲ್ಲ. ಬಟ್ ಇದು ನಂಗೆ ಅವಶ್ಯಕತೆ ಕಾಣಿಸ್ತು ಅಂತಂದರೆ ಶೇರ್ ಮಾಡೋಕ್ಕೆ ಬೇರೆ ಆಪ್ಷನ್ ಇಲ್ಲ. ನಾನು ಸ್ಕ್ರೀನ್ ಶೇರ್ ಮಾಡಿ ಇದೆಲ್ಲ ಮಾಡಿ ರೆಕಾರ್ಡ್ ಮಾಡಿ ಗ್ರೂಪಲ್ಲಿ ಹಾಕ್ತು ಅಂದರೆ ಒನ್ ಡೇ ಆಗ್ತದಂಗೆ ಡಿಲೀಟ್ ಆಗಿಬಿಡುತ್ತೆ. ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಸೊ ಹಾಗಾಗಿ ನೀವು ನೆನ್ಪಿಟ್ಕೊಳ್ಳಿ, ಆಯಿತಾ? 27 ಜನದಲ್ಲಿ ಒಬ್ಬರಿಗೆ ಡೌಟ್ ಬಂದಿರೋದು ಅಂತಂದರೆ ಓಕೆ, 27 ಜನ ಸುಮ್ಮನೆ ಸೈಲೆಂಟಾಗಿ ವೆಯ್ಟ್ ಮಾಡ್ತೀರಾ ಅಂದರೆ ಅದು ಓಕೆ, ಪ್ರಾಬ್ಲಮ್ ಇಲ್ಲ. ಏನೋ ಒಂದು ಸಿಗ್ಬೋದು ಅಂತ ಇದ್ದೀರಾ, ಅಥವಾ ಡೌಟ್ಗಳೇನೂ ಇಲ್ಲ ಅಂತ, ಅಥವಾ ಸಪೋರ್ಟ್ ಮಾಡ್ತಿದ್ದೀರಾ. ಇಲ್ಲ ಸ್ಟೂಡೆಂಟ್ಸ್ಗಳನ್ನ ಯಾರಿಗೂ ಇನ್ವೈಟ್ ಮಾಡಿಲ್ಲ ನಾನು. ಪ್ರಾಬಬ್ಲಿ ಪಬ್ಲಿಕ್ ಗ್ರೂಪ್ ಅಂತ ಈಗ ನಿನ್ನೆ ಮೊನ್ನೆ ಮಾರಾಟ ಸ್ಟಾರ್ಟ್ ಮಾಡಿದ್ಮೇಲೆ ಬಂದಿರ್ಬೋದು. ಇದಿಷ್ಟನ್ನ ಮಾತ್ರ ಹೇಳಿ ನಾನು ಎಂಡ್ ಮಾಡ್ತೀನಿ, ವೀಡಿಯೋಗಳು ಟ್ರ್ಯಾಕ್ ಮಾಡೋದು ಬೇಡ. ಇದು ಬಂದು ಅಪ್ಡೇಟ್ಸ್ ಥರ, ಗ್ರೂಪ್ ಅಪ್ಡೇಟ್ಸ್ ಅಂತಲೇ ಒಂದಿರುತ್ತೆ, ಗ್ರೂಪ್ ಅಪ್ಡೇಟ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಂಡ್ ಯಾರು ಇದನ್ನು ಕೇಳ್ತಿದ್ದೀರಾ, ಯಾವಾಗಲೂ ನೋಡಿ ದುಡ್ಡುದೇ ಅಂತಲ್ಲ, ಅಕಸ್ಮಾತ್ ನಾನು ಇದನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಾಂದ್ರೆ ಒಂದು 20-30 ಕ್ವಶನ್ ಕೇಳ್ತೀರಾ, 20-30 ಕ್ವಶನ್ನ ಕೇಳಿದ್ಮೇಲೆ ಏನಾಗುತ್ತೆ, ನಿಮಗೆ ಏನೋ ಒಂದು ಸಿಗುತ್ತೆ. ಆದರೆ ಹೆಂಗೆ ಸಿಗ್ತದು?
ಇನ್ನೊಬ್ಬರ ವ್ಯಕ್ತಿಯ ಶ್ರಮ, ಯಾವುದೋ ವ್ಯಕ್ತಿ ಹತ್ರ ಹೆಲ್ಪ್ ಕೇಳಿದ್ರಿ, ಯಾವುದೋ ವ್ಯಕ್ತಿ ಹೆಲ್ಪ್ ಮಾಡಿದ್ರು, ಯಾವುದೋ ವ್ಯಕ್ತಿ ಋಣ, ಯಾವುದೋ ವ್ಯಕ್ತಿ ಒಂದು ಸಹಾಯ, ಇದು ನಿಮಗೆ ಕರ್ಮದ ರೀತಿಯಲ್ಲಿ ಉಳ್ಕೊಳ್ಳೋದು. ಇದನ್ನು ನೀವು ನಂಬ್ತಿರೋ ಬಿಡ್ತಿರೋ, ಬಟ್ ಇದು ನೆನಪಿರಬೇಕು. ನಾನೇನು ಮಾಡ್ತೀನಿ, ನಾನು ಒಳ್ಳೇನಾಗಬೇಕು, ನಾನು ಮೆನ್ಷನ್ ಮಾಡಿಬಿಡ್ತೀನಿ, ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಮುಗಿಸಿ ಅಂತ. ಅಂದರೂ ಕೂಡ ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಾರಣ ಬಂದು ಒಂದು ನನ್ನ ಫ್ರೀ ಟೈಮಲ್ಲಿ ಆಯಿತಾ, ಟೈಮ್ ಇರುತ್ತೆ ಮನುಷ್ಯನಿಗೆ, ಮಾಡಿದೆ ಇನ್ನು ಯಾರಿಗೆ ಮಾಡ್ತಾರೆ, ಮಾಡಬೇಕು. ಒಬ್ಬರು ಯಾರಾದರೂ ಸ್ಟಾರ್ಟ್ ಮಾಡಿದ್ರೆ ಇನ್ನೊಬ್ಬ ಕಲಿಯೋದು, ಇನ್ನೊಬ್ಬರು ಕೊಡೋದು. ನಾವು ಸ್ಟಾರ್ಟ್ ಮಾಡಿದ್ದೀವಿ, ನಮ್ಮ ಪ್ರಾಬ್ಲಮ್ ಇಲ್ಲ. ಏನು ನಡೀತಾ ಇದೆ ಮುಂದೆ, ಏನು ನಡೀತಾ ಹೋಗುತ್ತೆ ಎಲ್ಲನೂ ಕೂಡ ಇದು ಮಾಡ್ತಾ ಹೋಗಿ. ಸೊ ಈಗ ಸ್ವಲ್ಪ ಈಗ ಜಾಯ್ನ್ ಆಗ್ತಾಯಿದ್ದೀರಾ ಪ್ರತಿಯೊಬ್ಬರು ಕೂಡ, ಯಾರು ಜಾಯ್ನ್ ಆದರು ಓಕೆ. ಸೊ ಇದು ಏನು ಸೇಫ್ಟಿ ಬಂದು ಏನಂತಂದರೆ ನೋಡಿ, ಈ ಡೀಟೇಲ್ಸ್ಗಳು ಏನೇ ಕ್ಲಿಕ್ ಮಾಡಿದ್ರು ಕೂಡ ಇಲ್ಲಿ ಪರ್ಸ್ನಲ್ ಡೀಟೇಲ್ಸ್ಗಳೇನು ಶೇರ್ ಆಗೋಲ್ಲ. ಆ್ಯಂಡ್ ಗ್ರೂಪಲ್ಲಿ ನಾನು ಅಡ್ಮಿನ್ಸ್ಗಳು ಮಾಡಿರ್ತೀನಿ, ಯಾರು ಅಡ್ಮಿನ್ಗಳಿದ್ದಾರೆ ಅವರ ಸಹಾಯನ ನೀವು ತೊಗೋಬೋದು, ನನ್ನೇ ಕೇಳಬೇಕನ್ನೋ ಅವಶ್ಯಕತೆ ಇಲ್ಲ. ಮತ್ತು ಪ್ರತಿದಿನವೂ ಅಪ್ಡೇಟ್ಸ್ಗಳಾಗ್ತಾ ಇರ್ತವೆ ಇಲ್ಲಿ, ಏನು ಡಿಸ್ಕಷನ್ಸ್ ಆಯಿತು, ಏನಾಯಿತು, ವಗೇರ ಒಳ್ಳೆಯದು ಕೆಟ್ಟದು, ಏನಾಯಿತು ಏನು ಎಲ್ಲ ಕೂಡ ಇಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಎಲ್ಲರೂ ನಿಮಗೆ ಯಾರಿಗೂ ಅವಶ್ಯಕತೆ ಇದ್ದು ಬೇಡ, ಇದು ಮಾಡಬೇಡಿ, ಶೇರ್ ಮಾಡಬೇಡಿ ಅಂತಂದರೆ ಪರ್ಸ್ನಲಾಗಿ ಕೇಳಿ. ಪಬ್ಲಿಕ್ ಗ್ರೂಪಲ್ಲಿ ಕೇಳ್ತೀರಾ ಅಂತಂದರೆ ಅದು ನಿಮ್ಮ ಒಂದು ಡೌಟ್ ಅಥವಾ ನಿಮ್ಮ ಒಂದು ಕ್ಲಾರಿಫಿಕೇಷನ್ಸ್ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ. ಸೊ ಇವತ್ತಿನ ಇಷ್ಟೇ ಇದ್ದಿರೋದು, ಇಷ್ಟೇ ಕ್ವಶನ್ ಕೇಳಿದ್ದೀರಾ, ಮೇಲಿಂದ ಬೇರೆ ಏನೂ ಇಲ್ಲ. ಮಿಕ್ಕಿದೆಲ್ಲ ಬಂದು ನಂಬರ್ ಕೇಳಿದರೆ ಇಲ್ಲಿ ಟಿಪ್ ಇದನ್ನು ಕೇಳಿದೆ ನೋಡಿ. ಸೊ ಈ ವ್ಯಕ್ತಿದು 37 ಇದ್ದಿದ್ದು, ಸಾರಿ. ಈಗ ಏನಾಗುತ್ತೆ ಗೊತ್ತಾ, ಈ ರೀತಿ ನಾನು ಕಳಿಸ್ಬಿಟ್ರೆ ನನಗೆ ಡೇಟ್ ಆಫ್ ಬರ್ತ್ಗಳೇ ಗೊತ್ತಿಲ್ಲ ಇಲ್ಲಿ. ಸೊ 37 ಅಂತಂದರೆ ನಾನು ಕಾಮನ್ ಅಲ್ವಾ, 8ಕ್ಕೆ ಆಗಲ್ಲ, ಕೆಲವು ಸಲ 4ರಲ್ಲಿ ಹುಟ್ಟಿರೋರ್ಗೂ ಆಗಲ್ಲ, 6ನೇ ನಂಬರ್ ಹುಟ್ಟಿರೋರಿಗೆ ಈ ಕಾಂಬಿನೇಷನ್ ಬೇರೆ ಥರನೇ ಕೊಡುತ್ತೆ, ಕಮಿಟ್ಮೆಂಟ್, ಎಕ್ಸ್ಟ್ರಾ ಮ್ಯಾರಿಟಲ್ ಆ ಥರ. 5ನೇ ನಂಬರ್ ವ್ಯಕ್ತಿಗಳಿಗೆ ಮಾತು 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 ಮಾತು. 3ನೇ ನಂಬರ್ ಆಲ್ರೆಡಿ ದುಡ್ಡಿರಲ್ಲ, ಅಲ್ಲಿ ಪುನಃ ಈ ಕಾಂಬಿನೇಷನ್ ಕೊಡ್ತೀರಾ. ಸೊ ಎಷ್ಟು ಮಿಸ್ಟೇಕ್ ಆಯಿತು. ಡೇಟ್ ಆಫ್ ಬರ್ತ್ ಕಳಿಸಿಲ್ಲ ಅಂತಂದರೆ ನಂಬರ್ ಚೆನ್ನಾಗಿದೆಯಾ ಅಂದರೆ ನಂಬರ್ ಟೋಟಲ್ ಚೆನ್ನಾಗಿದೆ, ಟೋಟಲ್ 37 ಅಂದರೆ ಅದು ಕೆಲಸ ಅದು ಮಾಡ್ತಾಯಿದೆ. ಒಳಗಡೆ ಜೋಡಿಗಳು ಚೆನ್ನಾಗಿದೆಯಾ ಅಂದರೆ 3 1 3 3 1 ಈ ಕಾಂಬಿನೇಷನ್ ಉಪಯೋಗಿಸೋ ಅವಶ್ಯಕತೆ ಯಾಕೆ? 5 ನಂಬರಿಂದ ಬರೀ ಒಂದೇ ಜೋಡಿ ಬರ್ತಾ ಇರೋದು, 1 3. ಮಿಕ್ಕಿದ 3 ಕಾಂಬಿನೇಷನ್ ವೇಸ್ಟ್ ಅಲ್ವಾ? ನಂಬರ್ ಚೇಂಜ್ ಮಾಡೋಂಗಿದ್ರೆ ನಂಬರ್ ಇದನ್ನು ಉಪಯೋಗಿಸಿದ್ರೆ ನಿಮಗೆ ಏನೂ ಪ್ರಾಬ್ಲಮ್ ಆಗಿಲ್ಲ ಅಂದರೆ ಪ್ರಾಬ್ಲಮ್ ಮಾಡೋದು ಬೇಡ, ಚೇಂಜ್ ಮಾಡೋದು ಬೇಡ, ಓಕೆನಾ? ಇದು ಬಿಟ್ಟು ಬೇರೆ ಏನು ಅಪ್ಡೇಟ್ ಆಗಿಲ್ಲ ನೋಡಿ. ಇವತ್ತೊಂದು ಮೇಲ್ಗಡೆ ಬಂದು ಸೆಪ್ಟೆಂಬರ್ 21 ಇದು ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ವೈರಾಜ್ ನೇಮ್ ಓಕೆ ಇಲ್ಲಿ ಕೊಟ್ಟಿದ್ದಾರೆ ಇದು. ಅದಾದಮೇಲೆ ಚಾರ್ಟ್ ಇದು ಮಾಡಿದ್ದೀನಿ. ಇದೇ ರೀತಿ ಚಾರ್ಟ್ ಬರೆದು ಕಳಿಸಿ, ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಫ್ಯೂಚರಲ್ಲಿ. ಈ ವಿದ್ಯೆಗಳೇನಾಗ್ತವೆ ಅದರದ್ದೇ ರೀತಿಯಲ್ಲಿ ನಿಮ್ಗೆ ಸಹಾಯ ಮಾಡುತ್ತೆ. ಮುಂದೆ ಏನಾಗುತ್ತೆ ಹಿಂದೆ ಏನಾಗುತ್ತೆ ಅಂದರೆ ಯಾರೋ ಒಂದು ವ್ಯಕ್ತಿ ಹೇಳೋದಕ್ಕಿಂತ ನೀವೇ ತಿಳ್ಕೊಂಡು ನಿಮ್ಮ ಜೀವನ ಮಾಡೋದು ಚೆನ್ನಾಗಿದೆ. ಸೊ ಇವತ್ತಿಗೆ ಇಷ್ಟೇ ಅಪ್ಡೇಟ್ ಆಗಿರೋದು, ಮಿಕ್ಕಿದರೆಲ್ಲ ಜಾಯಿನ್ ಆಗಿದ್ದೀರಾ.
ನಿಮ್ಮ ಡೌಟ್ ಏನಿದೆ ಏನು ಎತ್ತ. ಆಮೇಲೆ ನಾನು ಅದು ಅಷ್ಟೊಂದು ಹೇಳಿದ್ರು ಕೂಡ ಪಬ್ಲಿಕ್ ಈ ಥರ ನಂಗೆ ಗೊತ್ತಿಲ್ಲ, ನಂಗೆ ಅದು ಆ ಥರ ಕಂಫರ್ಟೇಬಲ್ ಹೆಂಗಿರ್ತೀರಾ ಅಂತ. ಯಾರು ಪರ್ಸ್ನಲಾಗಿ ಮೆಸೇಜ್ ಮಾಡ್ತಾರೆ ಅಂದ್ಕೊಂಡು ಯಾರೂ ಪರ್ಸ್ನಲಾಗಿ ಮೆಸೇಜ್ ಮಾಡಿಲ್ಲ, ಬಟ್ ನೀವು ಉಪಯೋಗಿಸ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಗ್ರೂಪ್ ನಿಮ್ಮದು, ಡೀಟೇಲ್ಸ್ ನಿಮ್ಮದು, ಅವಶ್ಯಕತೆ ಬೇಕಿರೋದು ನಿಮಗೆ. ಇನ್ಮೇಲೆ ಏನು ಮಾಡ್ತೀನಿ, ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಫಾಸ್ಟ್ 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 ಫಾಸ್ಟಾಗಿ ಅಪ್ಡೇಟ್ ಮಾಡ್ತೀನಿ. ಯಾರು ಗ್ರೂಪ್ ಜಾಯ್ನ್ ಆಗಿಲ್ಲ ಗ್ರೂಪ್ ಜಾಯ್ನ್ ಆಗಿ, ಅವಶ್ಯಕತೆ ಇತ್ತು ಅಂತಂದರೆ. ಮಿಕ್ಕಿದ್ದೆಲ್ಲ ಕೂಡ ಇಲ್ಲೇ ಕೊಟ್ಟಿದ್ದೀನಿ, ಪ್ರತಿಯೊಂದು ನೋಟ್ಸ್ಗಳು ಇದು ಅಂತೆಲ್ಲ. ಅಪಾಯಿಂಟ್ಮೆಂಟ್ ಲಿಂಕ್ ಒಂದು ಕೊಟ್ಟಿದ್ದೆ, ಅಪಾಯಿಂಟ್ಮೆಂಟ್ ಮೋಸ್ಟ್ಲಿ ಆ ಲಿಂಕ್ ಡಿಸೇಬಲ್ ಮಾಡಿದ್ದೀನಿ. ಫೋನ್ ಮಾಡಿ ಫೋನ್ ಮಾಡಿ ಮಾತಾಡಿ, ಅವಶ್ಯಕತೆ ಇದ್ದರೆ ಪೇ ಮಾಡಿ, ಆಯಿತಾ. ಅಪಾಯಿಂಟ್ಮೆಂಟ್ ಆಲ್ಮೋಸ್ಟ್ ಮುಂದೆ ಡೌಟ್ ನನಗೆ. ಅದು ಬಿಟ್ಟು ಅಡ್ವಾನ್ಸ್ ಕ್ಲಾಸಸ್, ರೆಮಿಡಿ, ಪರಿಹಾರಗಳು, ಪೂಜೆ ಪುರಸ್ಕಾರ, ದಾನ ಧರ್ಮ, ಯಾವ ಪೂಜೆ ಯಾವ ಟೈಮಲ್ಲಿ ನಡೀಬೇಕು, ಯಾವ ಕೆಲಸ ಯಾವಾಗ ಮಾಡಬೇಕು, ನ್ಯೂಮರಾಲಜಿಲಿ ಫ್ಯೂಚರ್ ಪ್ರಿಡಿಕ್ಷನ್ ಎಷ್ಟು ಮಟ್ಟಿಗೆ ಆ್ಯಕ್ಯುರೇಸಿ ಬರುತ್ತೆ, ಶೇರ್ಸಿಗೆ ಸಂಬಂಧಪಟ್ಟಂಥ ವಿಷಯಗಳು, ವೆಹಿಕಲ್ ನಂಬರ್ಗಳು ತೊಗೋಬೇಕಾದ್ರೆ ಪ್ರತಿದಿನ ಯಾವ ರೀತಿ ಇರುತ್ತೆ, ನೀವೇನೊಂದು ವ್ಯಾಪಾರ ಮಾಡ್ತಾಯಿದ್ದೀರಾ, ವ್ಯಾಪಾರ ಮಾಡಬೇಕಾದ್ರೆ ಪ್ರತಿದಿನ ಯಾವ ರೀತಿ ನೀವು ದಿಕ್ಕುಗಳನ್ನ ಮತ್ತು ಪರಿಹಾರಗಳನ್ನ ಚೇಂಜ್ ಮಾಡ್ಕೋಬೇಕು, ಅದೆಲ್ಲ ಅಲ್ಲಿ ಮಾತಾಡ್ತೀನಿ. ಮಿಕ್ಕಿದ್ದೆಲ್ಲ ಫ್ರೀ ಫ್ರೀ ಕ್ಲಾಸಸ್ ಆಯಿತು ಆಲ್ಮೋಸ್ಟ್ ಎಲ್ಲ. ಇದು ಕೂಡ ಫ್ರೀನೇ, ಫ್ಯೂಚರಲ್ಲಿ ಬರೋಂಥ ಕ್ಲಾಸಸ್ ಕೂಡ ಫ್ರೀನೇ, ಅದು ಪ್ರಾಬ್ಲಮ್ ಇಲ್ಲ ನನಗೆ. ವೆಬಿನಾರ್ ಮಾಡಿ ಒಂದು 500-600 ಜನನ ಕೂರಿಸಿ ವೆಬಿನಾರ್ ಮಾಡಿ ಇನ್ವೈಟ್ ಮಾಡೋದಕ್ಕಿಂತ ಗ್ರೂಪಲ್ಲಿ ಹಾಕಿರ್ತೀನಿ, ಆಪ್ಷನ್ಸ್ ಕೊಟ್ಟಿದ್ದೀನಿ, ನೀವು ಚೂಸ್ ಮಾಡಿ. ಇಷ್ಟೇ ವಿಡಿಯೋ ಎಂಡ್ ಮಾಡ್ತೀನಿ, ತೀರಾ ಜಾಸ್ತಿ ಟ್ರ್ಯಾಕ್ ಮಾಡೋದು ಬೇಡ. ಪ್ರತಿದಿನ 11:30 11:45 ಟೈಮಲ್ಲಿ ಎಲ್ಲ ಒಂದೊಂದು ಸಲ ತೀರಾ ಏನು ಅಪ್ಡೇಟ್ಸ್ ಆಗಿರೋದು ಅದೊಂದು ಅಪ್ಡೇಟ್ ಕಳಿಸ್ತೀನಿ, ಆಯಿತಾ. ಸಪೋರ್ಟ್ ಮಾಡ್ತಾಯಿದ್ದೀರಾ, ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಡೌಟ್ಸ್ಗಳು ಕೂಡ ಕೇಳ್ತಿದ್ದೀರಾ, ಬಟ್ ಮಿಸ್ಟೇಕ್ ಮಾಡ್ತಿದ್ದೀರಾ, ಅದು ನನಗೆ ಪ್ರಾಬ್ಲಮ್ಮು, ಗೊತ್ತಾಗಲ್ಲ ನನಗೆ ಅಂತ. ಮತ್ತು ಎವ್ರಿ ಡೇ 24 ಅವರ್ಸ್ ಟೈಮ್ ಇರುತ್ತೆ, ಮೆಸೇಜ್ ಡಿಲೀಟ್ ಆಗಿರುತ್ತೆ. ಏನಾದ್ರು ಡೌಟ್ಸ್ಗಳಿತ್ತು, ಕ್ಲಾರಿಫಿಕೇಷನ್ಸ್ ಇತ್ತು ಅಂತಂದರೆ ಶೇರ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಗ್ರೂಪ್ ಏನು ಆ್ಯಕ್ಟಿವ್ ಮಾಡ್ತೀನಿ 30th ಅಂತ ಹೇಳಿದೆ, ಇನ್ನೊಂದು ವಾರ ಇದೆ, ಅದಾದಮೇಲೆ ನನ್ನ ಪಡನ್ ಬೇರೆ ರೀತಿಯಲ್ಲಿ ಆ್ಯಕ್ಟಿವೇಟ್ ಮಾಡ್ತೀನಿ. Thank you. And ಕ್ರಿಸ್ಟಲ್ಸ್ಗಳ ಬಗ್ಗೆ ಕೆಲವು ಮಾಹಿತಿ ಕೇಳಿದರೆ ನಾನು ಮಾತಾಡ್ತೀನಿ, ಸ್ವಲ್ಪ ದಿನ ಬಿಟ್ಟು ಮಾತಾಡೋ ಸ್ಟಾರ್ಟ್ ಮಾಡ್ತೀನಿ. ಎಲ್ಲ ಥರ ವಿಷಯಗಳು ಬೇಕು ಏನಿತ್ತು ಅಂತ. ಯಾವುದೇ ವಸ್ತುನ ಯೂಸ್ ಮಾಡಬೇಕಾದ್ರೆ ಯಾವುದಾದ್ರೂ ಸರಿ, ಯಾವುದಾದ್ರೂ ನೀವು ಹಾಕೋ ಬಟ್ಟೆ ಒಂದೇ ಇರ್ಬೋದು, ಬಣ್ಣ ಬದಲಾಗುತ್ತೆ, ಬಣ್ಣ ಬದಲಾದರೆ ಏನಾಗುತ್ತೆ ಅನ್ನೋ ಎಫೆಕ್ಟು ಕೂಡ ಗೊತ್ತಿರಬೇಕು, ಆಯಿತಾ. ಬಿಳಿ ಬಣ್ಣ ಯಾಕೆ ಸೆಟ್ ಆಗಲ್ಲ, ಹಸಿರು ಬಣ್ಣ ಯಾವ್ದಕ್ಕೆ ಸೆಟ್ ಆಗಲ್ಲ, ಇವೆಲ್ಲ ವಿಷಯಗಳನ್ನ ಮಾತಾಡೋ ಸ್ಟಾರ್ಟ್ ಮಾಡಬೇಕಂದ್ರೆ ಯೂಸ್ಡ್ ಕೇಸ್ ಥರ ಬೇಕು. ಆ್ಯಂಡ್ ಈ ಕ್ಲಾಸಸ್ ಏನಿದೆ ಇದು ಸೀರಿಯಸ್ ಇರೋರಿಗೆ ಮಾತ್ರ. ಯಾರು ಸೀರಿಯಸ್ ಕ್ಯಾಂಡಿಡೇಟ್ಸ್ ಇರ್ತಾರೆ, ಸೀರಿಯಸ್ ಇದ್ದಾರೆ, ಯಾರು ತಗೊಳೋಕೆ ರೆಡಿ ಇದ್ದಾರೆ, ಅದು ಅವ್ರಿಗೆ ಅದು. ಮಿಕ್ಕಿದ್ದೆಲ್ಲ ಕೂಡ ನಾನು ಏನು ಪ್ರಮೋಟ್ ಮಾಡೋಕ್ಕೆ ಹೋಗಲ್ಲ, ಏನು ಪ್ರಮೋಟ್ ಮಾಡಲ್ಲ. ಇದೇನಿದೆ ಇದನ್ನು ಏನಕ್ಕೆ ಇಷ್ಟೊಂದು ಆಪ್ಷನ್ಸ್ ಕೊಟ್ಟಿದ್ದೀನಿ, ಇನ್ಫಾರ್ಮೇಷನ್ ಏನಕ್ಕೆ ಅಂದರೆ ಯಾರು ಫೇಸ್ಬುಕ್ ಕೇಳಾರಲ್ಲ ಅವರು, ಇನ್ಸ್ಟಾಗ್ರಾಮ್ ಯಾರು ಕೇಳಿದ್ರಿ ಅವರು. ಏನಕ್ಕೆ ಇನ್ಸ್ಟಾಗ್ರಾಮಲ್ಲೇ ನಾನು ನನ್ನ ಡೈಲಿ ರುಟೀನ್ಸ್ ಅಪ್ಡೇಟ್ ಆಗೋದು. ಕೆಲವರು ಕೇಳಿದ್ರಿ ಅದು ಅವ್ರಿಗೆ ಆಪ್ಷನ್ ಕೊಟ್ಟಿದ್ದೀನಿ, ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ಎರಡು ಡೌಟಲ್ಲಿ ಎರಡೂ ಕೂಡ ಯೂಸ್ಫುಲ್ ಡೌಟು, ಬಟ್ ಅಂತ ಇದೆಲ್ಲ ಆಯಿತಾ. ಸೊ ವೀಡಿಯೋ ಲೆಂತಿ ಆಗೋದು ಬೇಡ, 3ರಿಂದ 7 ನಿಮಿಷ, 3ರಿಂದ 10 ನಿಮಿಷದ ಒಳಗಡೆ ವೀಡಿಯೋಸ್ ಮಾಡ್ತೀನಿ ಇನ್ಮೇಲೆ, ಚಿಕ್ಕ ವೀಡಿಯೋಸ್ಗಳು. Thank you.